ಸದ್ಗುಣಗಳು, ಸದ್ಗುಣಗಳ ದೀಕ್ಷೆ, ದುರ್ಗುಣಗಳ ದೂಡುವಿಕೆ, ತೆಗೆದುಹಾಕುವಿಕೆ. ಸಂಸ್ಕಾರ ಅಂದ್ರೆ ಟು ರಿಮೂವ್, ತೆಗೆದು ಹಾಕುದು ಅಂತ ಹೇಳ್ತಾ ಇದ್ದಾರೆ. ಅಂಥ ಸಂಸ್ಕಾರ ರೊಕ್ಕ ಕೊಟ್ರಿ ಜಗತ್ನಾಗ ಏನೆಲ್ಲ ಸಿಗ್ತದೆ, ಸಂಸ್ಕಾರ ಸಿಗಂಗಿಲ್ಲ. ಒಂದು ದಿನ ಗುಂದಗಿಯೊಳಗೆ ಏನಾಗ್ಯದ ಅಂತ ಕೇಳಿದ್ರೆ, ಗುರುಪಾದಯ್ಯ ಇನ್ನೂ ಸಣ್ಣವದಾನ. ಯಾವ ಅವರ ತಾಯಿ ಏನಕ್ಕೆ ಹೆಸರು? ಹಾ, ಪಾರ್ವತಮ್ಮ. ಅವ್ರಿಗೆ ಗೊತ್ತೈತಿ ನೋಡಿ ಪಾರ್ವತಮ್ಮ ಅಂತ, ಎಲ್ಲ ನೆನ್ಪಿಟ್ಕೋರಿ. ಪಾರ್ವತಮ್ಮ ಭಾಳ ಜೋರಿ ಜ್ವರ ಬಂದವ ಮಗನಿಗೆ. ಅವನ ಹಡಿಯೋ ಮುಂದೆ, ಹುಟ್ಟೋ ಮುಂದೆ ಗುಡ್ಡದ ಮಹಾಂತ ಶಿವಯೋಗಿಗಳು ಹೇಳಿರ್ತಾರೆ. ಏನ್ ಹೇಳಿರ್ತಾರೆ? ಅಮ್ಮ, ಒಂದು ಕಾಲಕ್ಕೆ ಇವ ದೊಡ್ಡ ವ್ಯಕ್ತಿ ಅಕ್ಕನ, ಆ ದೊಡ್ಡ ವ್ಯಕ್ತಿ ಅಕ್ಕನ, ನಿನಗೊಂದಿಷ್ಟು ದಿವಸ ಸಲ್ತಾನ, ಆ ನಂತರ ಯಾರಿಗೆ ಸಲ್ತಾನ ಅಂತ ಕೇಳಿದ್ರೆ ಇವ ಸಮಾಜಕ್ಕೆ ಸಲ್ತಾನ, ಸಮಾಜಕ್ಕೆ ಸಲ್ತಾನ. ಹಡದವಳು ನೀನದಿದಿ, ಈಗ ಅವನಿಗೆ ಜನ್ಮ ಕೊಟ್ಟಿದಿ, ಎದೆ ಹಾಲನ್ನು ಕೊಟ್ಟಿದಿ ಅವನಿಗೆ, ಒಂಬತ್ತು ತಿಂಗಳಿನ ಹೊಟ್ಟೆಯಾಗಿ ಇಟ್ಕೊಂಡಿದ್ದೀಯ. ಈಗ ಸದ್ಯ ನೀನೊಬ್ಬಕ್ಕೆ ತಾಯಿ ಅವನಿಗೆ, ನೀನೊಬ್ಬಕ್ಕೆ ತಾಯಿ. ಮುಂದೆ ದೊಡ್ಡವಾದ ಬಳಿಕ ಅವನಿಗೆ ಹೆಂಗ ಅಂತ ಕೇಳಿದ್ರೆ ನೀವು ಒಬ್ಬಕ್ಕೆ ಆಗಂಗಿಲ್ಲ, ಜಗತ್ತಿನ ಹೆಣ್ಮಕ್ಳೆಲ್ಲ ಅವನ ತಾಯಿ ಅಕ್ಕಾರ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಬಾಲಿಲ ಮಹಂತ ಶಿವಗಳು ಹೇಳ್ತಾರೆ, ಮಗನ ತೂಗಿರೋ ಭಕ್ತರು, ಮಗನ ತೂಗಿರೋ ಅಗಜತನಗೆ ಮೊಲೆ ಹಾಲಿಲ್ಲದೆ ಜಗಕ್ಕೆ ಕಳುಹಿದಳು ಪುತ್ರನ, ಮಗನ ತೂಗಿರೋ ಭಕ್ತರು, ಮಗನ ತೂಗಿರೋ. ಬಹಳ ಚಂದ ಹೇಳ್ತಾರೆ.
ಪಾರ್ವತಿಗೆ ಗಣಪತಿ ಷಣ್ಮುಖ ಇಬ್ರು ಮಕ್ಕಳಿದ್ರಂತ. ಆ ಎರಡು ಮಕ್ಕಳು ಅವಳ ಒಂದೊಂದು ಎದೆಯನ್ನ ಮೊಲೆಯನ್ನ ಹಿಡಿದು ಕುಡಿಯಾಕ ಹತ್ತಿದ್ವಂತ. ಇನ್ನೊಂದು ಮಗ ಹೋಯ್ತಂತಲ್ಲೇ, ನಿರಂಜನ ಗಣಾಧೀಶ್ವರ ಹೋದ್ನಂತಲ್ಲೇ. ಮಮ್ಮಿ ಅವ್ರಿಗೆ ಮಲಿ ಕೊಡಾಕತ್ತಿ, ನನಗೂ ಮಲಿ ಕೊಡು ಅಂತ ಹೇಳಿ ಮಮ್ಮಿ ಹತ್ರ ಹೋದ್ನಂತ. ಹೋದಾಗ ಆ ಮಮ್ಮಿ ಹೇಳಿದ್ಲಂತ, ತಮ್ಮ ಇವರಿಬ್ರು ಕುಡಿಯಾಕ ಹತ್ಬಿಟ್ಟಾರ ಎದೆ ಹಾಲನ್ನ, ನೀ ಎಲ್ಲಿ ಹೋಗು ಅಂತ ಕೇಳಿದ್ರೆ ಮೂರನೇದು ಮತ್ತೊಂದು ನಿನಗೆ ಕೊಡ್ಲಿಕ್ಕೆ ಇಲ್ಲಿ ವ್ಯವಸ್ಥೆ ಇಲ್ಲ, ನೀನು ಭೂಲೋಕಕ್ಕೆ ಹೋಗು, ಅಲ್ಲಿ ಭಕ್ತರದರ, ಆ ಭಕ್ತರು ಭಕ್ತಿಯ ಹಾಲನ್ನು ಕೊಡ್ತಾರ, ಕುಡಿದು ದೊಡ್ಡವಾಗು ನೀನು ಅಂತ ಹೇಳಿದ್ಲಂತ ಹೇಳಿದ್ಲಂತ ಪಾರ್ವತಿ. ಅವನೇ ಸನ್ಯಾಸಿಯಾಗಿ ನಿರಂಜನ ಗಣಾಧೀಶ್ವರನಾಗಿ ಜಗತ್ತಿಗೆ ಹುಟ್ಟಿದ ಅನ್ನುವಂಥ ಇತಿಹಾಸವನ್ನು ಅಲ್ಲಮನಾಗಿ, ಸಿದ್ಧಲಿಂಗನಾಗಿ, ಆ ಗುರುಪಾದೇಶನಾಗಿ ಇದು ಎಲ್ಲವಾಗಿ ಹುಟ್ಟಿದ ಹುಟ್ಟಿದ. ಅದಕ್ಕೆ ಭಕ್ತರು ಏನ್ ಮಾಡ್ಬೇಕಂತ ಕೇಳಿದ್ರೆ ಹೇಳ್ತಾರ ಇಲ್ಲೇ, ಮಗನ ತೂಗಿರೋ ಭಕ್ತರು, ಎದ್ರಾಗ ಮಗನ ತೂಗಿರೋ, ಎಲ್ಲೇ ಭಕ್ತಿರಸವ ತಣಿಯಲುಂಡು ಶಕ್ತಿವಂತನಾಗಿ ಬಹಳ ಮುಕ್ತಿ ಮಾರ್ಗ ಪಿಡಿದು ಬಾರನ್ ಯುಕ್ತಿಯಿಂದ ಕಳುಹಿದಳು ಮಗನ ತೂಗಿರೋ ಭಕ್ತರು ಮಗನ ತೂಗಿರೋ. ಮುಂದೆ ಹೇಳ್ತಾಳೆ, ಅವಾಗ ಏನ್ ಮಾಡಿದವ, ನೀ ಹೋಗ್ಪ ಭೂಲೋಕಕ್ಕಂತ ಹೇಳಿದ್ಲು. ಅವಾಗ ಬಂದಂತ, ತಾಯಿ ತಂದೆಗಳನ್ನು ಅಗಲ್ ಉಪಾಯ ತಪ್ಪಿ ದರೆಗೆ ಬಂದೆ. ಅವಾಗ ದರೆಗೆ ಬಂದಂತಿ, ಭೂಲೋಕಕ್ಕೆ ಬಂದಂತೆ. ತಾಯಿ ತಂದೆಗಳನ್ನು ಅಗಲಿ ಉಪಾಯ ತಪ್ಪಿ ದರೆಗೆ ಬಂದೆ, ಸಾಯಗೊಲದಿ ಭವದಿ ಕೆಡಹಿ ಗಾಯಮಾಸಿ ಜನ್ಮ ರೋಗದ ಮಗನ ತೂಗಿರೋ ಭಕ್ತರು ಮಗನ ತೂಗಿರೋ. ಬಹಳ ಚಂದ ಹೇಳ್ತಾರೆ. ಪರಮ ಶಿಶು ಮಹಾಂತೇಶ ಗಿರಜ ಪರಮ ತಾಯಿ ತಂದೆಗಳು ಎನಗೆ ಮರೆತರವರು ಮಗನ ಚಿಂತೆ ಗುರಿಯ ಮಾಡಿದರಯ್ಯ ನಿಮಗೆ ಮಗನ ತೂಗಿರೋ ಭಕ್ತರು ಮಗನ ತೂಗಿರೋ. ಎಷ್ಟು ಚಂದ ಹೇಳ್ತಾರೆ. ಅದಕ್ಕೆ ನಿಮಗ್ ಕೊಟ್ರಂತ. ಅವ ಯಾರಾಗಿ ಬಂದ್ರು? ಹಡದಕ್ಕೊಬ್ಬ ತಾಯಿ ಆದ್ರೆ ಪಡೆದೆಲ್ಲ ತಾಯಂದಿರಾಗಿ ಸನ್ಯಾಸಿಯಾಗಿ ನಿಮ್ಮ ಉಡೇದಾಗ ಆಡಾಕ್ ಬಂದಂತ ಆಡಾಕ್ ಬಂದಂತ ಗುರುಪಾದನಾಗಿ ಬಂದ, ಸಿದ್ಧಾರೂಢನಾಗಿ ಬಂದ. ಯಾಕವರು ಸಂತರು ಅಂದ್ರೆ ಜಗತ್ತಿನ ಮಕ್ಕಳು ಯಾಕೆ ಹಾಕಾರ, ಎಲ್ಲರಿಗೂ ಸಂಬಂಧಪಟ್ಟವ್ರು ಯಾಕೆ ಹಾಕಾರ ಅಂತ ಕೇಳಿದ್ರೆ, ತನ್ನದು ತಂದು ಬಂಧು ಬಳಗ ಏನಿರ್ತದಲ್ಲ, ತಾಯಿ ತನ್ನ ಅಣ್ಣ ತಮ್ಮ ಎಲ್ಲವನ್ನ ಹರಿದು ಒಕ್ಕೊಟ್ಟು ಉಡ್ದಾರನ ಹರಿದು ಒಕ್ಕೊಟ್ಟು ಬಿಡ್ತಾರೆ. ಉಡ್ದಾರ ಹರಿದು ಒಕ್ಕೊಟ್ಟು ಏನ್ ಮಾಡ್ತಾರೆ? ಇವತ್ತಿಂದ ಇವ ನಿನ್ನ ಮಗ ಅಲ್ವಾ, ಇವ ಯಾರ ಮಗ ಅಂತ ಕೇಳಿದ್ರೆ ಜಗತ್ತಿನ ಮಗ, ಅವನು ಉಡ್ಯದಾಗ ಹಾಕಂತೇಳಿ ಆಕಿ ಕಟ್ಟಿದ ಉಡ್ದಾರ ಸುಧಾ ತಗೊಂತಾರ, ಹರ್ಕೊಂತಾರ. ಯಾಕೆ ಇದನ್ನು ಹೇಳಿದೆ ಅಂತ ಕೇಳಿದ್ರೆ, ಇಲ್ಲೇ ಗುರುಪಾದ ಜ್ವರ ಬಂದಾವ್, ಭಯಂಕರ ಜ್ವರ ಬಂದಾವ್. ಎರಡನೇ ಬಾರಿ ಜ್ವರ ಬಂದಾವ್. ಜ್ವರ ಬಂದಾಗ ಮೆಟ್ಟು ಮೆಟ್ಟು ಬೀಳಾಕತ್ತಾನ. ಪಾರ್ವತಿಯಮ್ಮನವ್ರಂತಾರೆ, ಇಡೀ ಗುಂದಿಗೆ ಜನ ಎಲ್ಲ ಮಕ್ಕೊಂಡಿರ್ತಾರ, ಭಾಳ ಜೋರ್ ನಿದ್ದೆ ಹೊಡಿತಿರ್ತೈತಿ ಗುಂದಿಗೆಲ್ಲ. ಅವಾಗ ಗೌತಮ್ ಬುದ್ಧನಂತೆ ಎದ್ದು ಕುತ್ಕೊಂಡಿರ್ತಾಳ. ಯಾರು ಅಂತ ಕೇಳಿದ್ರೆ ಪಾರ್ವತಿಯವ್ವ. ಯಾರ ಪಕ್ಕದಾಗ ಅಂತ ಕೇಳಿದ್ರೆ ಗುರುಪಾದನ ಪಕ್ಕದಾಗ ಎದ್ದು ಕುತ್ಕೊಂಡಿರ್ತಾಳ. ಮಗ ಕೆಮ್ಮುತ್ಲೆ ಗಪ್ನ ಎದ್ದು ನಿಂತಿರ್ತಾಳ. ಮಗ ಏನಾದ್ರೂ ಔಷಧಿ ಹಾಕ್ಲಿ, ಜ್ವರ ಭಾಳ ಬಂದಾವ, ಭಾಳ ಜ್ವರ. ಹಿಂಗ ಹಣಿ ಹಿಡಿದು ನೋಡ್ತಿದ್ಲು, ತಣ್ಣೀರ್ ಪಟ್ಟಿನ ಹಣಿ ಮೇಲೆ ಹಾಕ್ತಿದ್ಲು, ಔಷಧಿ ಹಾಕ್ತಿದ್ಲು, ಗಂಜಿ ಮಾಡಿ ಕುಡಿಸ್ತಿದ್ಲು. ಹೀಗೆ ಕಣ್ಗಾವಲಾಗಿ ಒಂದ್ ರೀತಿ ಎಸ್ಕಾರ್ಟ್ ಮದರ್ ಆ ಅವಳು ಕಣ್ಗಾವಲಾಗಿ ಅವನನ್ನ ಜೋಪಾನವನ್ನ ಮಾಡ್ತಾ ಇದ್ದಾಳೆ, ಜೋಪಾನವನ್ನ ಮಾಡ್ತಾ ಇದ್ದಾಳೆ. ಇಬ್ರು ಅವನು ಜೋಪಾನ ಮಾಡಿ ಮಾಡಿ ಮೂರು ನಾಲ್ಕು ಗಂಟೆ ಆಗ್ತದೆ, ಜ್ವರ ಕಡಿಮೆ ಆಗಂಗಿಲ್ಲ ಗುರುಪಾದನಿಗೆ. ಜ್ವರ ಕಡಿಮೆ ಆಗೋದಿಲ್ಲ. ಏ ಅವ್ರನ್ನ ಎಬ್ಬಿಸಿ ಕಳಿಸ್ಬೇಡ, ಅಲ್ಲಿ ಹಿಂದಿದ್ದವ್ರು ಇಲ್ಲಿ ಮುಂದೆ ಕಳಿಸ. ಗುರುಪಾದನಿಗೆ ಜ್ವರ ಕಡಿಮೆ ಆಗೋದಿಲ್ಲ. ಕಡಿಮೆ ಆಗ್ಲಾರ್ದಾಗ ತಾಯಿ ಅವನ ಹಣೆಯನ್ನ ತಲೆಯನ್ನ ನೇವರಿಸ್ತಾ ನೇವರಿಸ್ತಾ ಎಷ್ಟಂತ ನಿದ್ದಿಗೆಡ್ತಾಳ.
ಆ ಚಿಂತೆಯೊಳಗೆ ಎಲ್ಲಾರು ಮಕ್ಕೊಂಡಿರುವಂಥ ಸಂದರ್ಭದಲ್ಲಿ ಈಕಿಗೆ ನಿದ್ದೆ ಅನ್ನೋದ ಇಲ್ಲ ಪಾರ್ವತಮ್ಮನಿಗೆ. ಅಲ್ಲೇ ಹಾಂಗ ಮಗನ ತೊಡಿ ಮೇಲೆ ತಲೆ ಇಟ್ಕೊಂಡು ಅವ ಮಕ್ಕೊಂಡಾನ. ಈಕಿ ಹಿಂದ ಏನೋ ಗಾಡಿ ಹತ್ರ ಚೀಲ ಇಟ್ಟಿದ್ಲು ಮನೆಯೊಳಗ, ಅದಕ್ಕೆ ಹಿಂಗ್ ಕುಂತಾಳ. ಮಗ ಈ ಕಡೆ ತೊಡಿ ಮೇಲೆ ಮಕ್ಕೊಂಡಾನ, ಚೀಲಕ್ಕ ತಲೆಯನ್ನು ಹಚ್ಚಿ ಈಕಿ ಮಕ್ಕೊಂಡಾಳ. ನಿದ್ದೆ ಹತ್ತೈತಿ ಈಕಿಗೂ. ಜೋಂಪ್ ಅಂತಾರಲ್ಲ, ಕೋಳಿ ನಿದ್ದಿ ಅಂತಾರಲ್ಲ, ಆ ಜೋಂಪ್ ಹತ್ತದ ಆಕಿಗೆ. ಜೋಂಪ್ ಹತ್ತಿ ಇನ್ನೇನ್ ಹಿಂಗ್ ಕಣ್ಣು ಮುಚ್ಚಾಳ. ಕಣ್ಣು ಮುಚ್ಚಿದಾಗ ಏನಾಗೈತೆ ಅಂತ ಕೇಳಿದ್ರೆ ಆಕಿಗೆ ಕನಸು ಬಿದ್ದದ, ಕನಸು ಬಿದ್ದದ. ನಮಗೂ ಕನಸು ಭಾಳ ಬೀಳ್ತಿರ್ತಾವ. ಅಕ್ಕನಿಗೂ ಬಿದ್ದಿತ್ತಂತ ಅಕ್ಕ ಮಹಾದೇವಿಗೆ ಒಂದು ಕನಸು. ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ, ಕನಸು ಅಕ್ಕಗೂ ಬಿದ್ದಿತ್ತಂತ. ಭಾಳ ಚಂದ ಹೇಳ್ತಾಳ ಅಕ್ಕ. ಆಕೆಗೊಂದು ಕನಸು ಬಿದ್ದಿತ್ತಂತ. ಮಹಾತ್ಮರಿಗೆ ಎಂತ ಕನಸು ಬೀಳ್ತಾವು, ನಮಗೆ ಎಂತ ಕನಸು ಬೀಳ್ತಾವ. ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ನಾನೊಂದ ಕನಸ ಕಂಡೆ, ನಾನೊಂದ ಕನಸ ಕಂಡೆ, ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ನಾನೊಂದ ಕನಸ ಕಂಡೆ. ಎಷ್ಟು ಚಂದ ಹೇಳ್ತಾಳಕ್ಕಿ. ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನೋ, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನೋ, ಭಿಕ್ಷಕ್ಕೆ ಬಂದುದ ಕಂಡೇನವ್ವ, ಅಕ್ಕ ಕೇಳವ್ವ ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ಮಿಕ್ಕಿ ಮೀರಿ ಹೋವನ ಬೆಂಬತ್ತಿ ಕಂಡೆ ನಾವ, ಮಿಕ್ಕಿ ಮೀರಿ ಹೋವನ ಬೆಂಬತ್ತಿ ಕಂಡೆ ನಾವ, ಚನ್ನಮಲ್ಲಿಕಾರ್ಜುನನ ಕಂಡು ಕಣ್ತೆರೆದೆ ನಾವ, ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ನಾನೊಂದ ಕನಸ ಕಂಡೆ. ಅಕ್ಕ ತನ್ನ ಗೆಳತಿಯರ ಮುಂದೆ ಹೇಳಕತ್ತಾಳ. ನೀವು ಹೇಳ್ತಿರ್ತೀರಲ್ಲ, ಆ ನೀವು ಕನಸು ಕಂಡ್ಬಿಟ್ಲಿ ಮರುದಿವ್ಸ ಯಾರ ಮುಂದೆ ಹೇಳ್ತೀರಿ? ಯಾರೋ ಸಂಬಂಧಪಟ್ಟರು ಇರ್ತಾರಲ್ಲ, ಗಂಡ ಇದ್ರೆ ಹೆಂಡತಿಗೆ ಹೇಳ್ತಾಳ, ಹೆಂಡ್ತಿದ್ರೆ ಗಂಡಗೆ ಹೇಳ್ತಾಳ, ಇಲ್ಲಾಂದ್ರೆ ಓಣ್ಯಾಗೆಲ್ಲ ಗೆಳತಿಯರಿಗೆ ಹೇಳ್ತಾಳ, ನಿನ್ನ ಮಕ್ಕೊಂಡಿದ್ದೆ, ಮಕ್ಕೊಂಡಾಗ ಕನಸ್ನ್ಯಾಗ ಕನಸು ಬಿದ್ದಿತ್ತು, ಮುತ್ಯಾರ ಪುರಾಣ ಹೇಳಿ ಇಳಿದು ಹೊಂಟಿದ್ರು, ನಾವೊಂದು ಇಂಥ ಗಂಗಾಳ ತಗೊಂಡು ಅನ್ನ ಸಾರು ಊಟ ಮಾಡಾಕತ್ತಿದ್ಯಾ ಅಂತ ಕನಸು ಬಿದ್ದಿರ್ತೈತಿ. ಹೌದಲ್ಲ? ಬಿದ್ದೈತೇನಿ ಯಾವ ಯಾರಿಗಾರ? ಹಾಂ, ಬಿದ್ದಿಲ್ಲಲ್ಲ? ನೋಡಿ, ಒಳ್ಳೊಳ್ಳೆ ಕನಸುಗಳು ಒಳ್ಳೊಳ್ಳೆ ಕನಸುಗಳು ಬೀಳ್ತಾ ಇರ್ತಾವ, ಒಳ್ಳೊಳ್ಳೆ ಕನಸುಗಳು ಬೀಳ್ತಾ ಇರ್ತಾವ. ನನ್ನ ಕನಸಿನಾಗ ಯಾರು ಬಂದಿದ್ರು ಅಂತ ಕೇಳಿದ್ರೆ ಚನ್ನಮಲ್ಲಿಕಾರ್ಜುನ ಬಂದಿದ್ದ. ಅವನ ಹಲ್ಲು ಹೆಂಗಿದ್ವು ಅಂತ ಕೇಳಿದ್ರೆ ದಾಳಿಂಬ್ರ ಬೀಜ ಇದ್ದಂಗಿದ್ದು, ಪಳ ಪಳ ಹೊಳ್ಯಾಕತ್ತಿದ್ದು, ಜಡಿ ಬಿಟ್ಕೊಂಡಿದ್ದ, ಹಣೆ ಮೇಲೆ ವಿಭೂತಿ ಹಚ್ಕೊಂಡಿದ್ದ, ಕೊಳ್ಳಾಗ ರುದ್ರಾಕ್ಷಿ ಸರ ಹಾಕೊಂಡಿದ್ದ, ಕಾಲಾಗ ಅವಗಿ ಹಾಕೊಂಡಿದ್ದ, ಬಗಲಾಗ ಜೋಳಗಿತ್ತು. ಇಂಥ ಪರಮಾತ್ಮ ನನ್ನ ಕನಸಿನಾಗ ಬಂದ. ಇನ್ನೇನು ಅವನು ಮಾತಾಡ್ಬೇಕಂದ್ರೆ ಹೆಚ್ಚಾಗ್ಬಿಡ್ತು, ಕಣ್ಣು ತೆಗೆದ್ಬಿಟ್ಟ. ಚನ್ನಮಲ್ಲಿಕಾರ್ಜುನ ಮಾಯ ಆಗ್ಬಿಟ್ಟ, ಮಾಯ ಆಗ್ಬಿಟ್ಟ, ಹೋಗ್ಬಿಟ್ಟ ಅಂತ ಹೇಳಿ ಅಕ್ಕ ಹೇಳಾಕತ್ತಾಳ, ಅಕ್ಕ ಹೇಳಾಕತ್ತಾಳ. ನೋಡಿ, ಅಂಥ ಕನಸು ಹಿಂಗೆ ತಲೆಗೆ ಹೊರಗ್ಯಾಳ. ಇಲ್ಲಿ ಗುರುಪಾದ ಮಕ್ಕೊಂಡನ ನೆಳ್ಳಾಕತ್ತಾನ, ಜ್ವರ ಬಂದು ನೆಳ್ಳಾಕತ್ತಾನ. ತಲೆಗೊರಿಗೆ ಮಕ್ಕೊಂಡಾಳ, ಅಲ್ಲೇ ಕನಸು ಬಿದ್ದದೆ. ಕನಸ್ನಾಗ ಯಾರು ಬಂದಾರ ಅಂತ ಕೇಳಿದ್ರೆ, ನಮ್ಮವ್ವ ಪಾರ್ವತಿಗೆ ಯಾರು ಬಂದಾರ ಅಂತ ಕೇಳಿದ್ರೆ ಗುಡ್ಡದ ಗುರು ಮಹಾಂತ ಬಂದಾನ. ಕನಸ್ನ್ಯಾಗ ಗುಡ್ಡದ ಗುರು ಮಹಾಂತ ಬಂದಾನ. ಹೇಳ್ತಾನವ, ನೋಡುವಾ ಪಾರ್ವತಿ, ನಿನ್ನ ಮಗನ ಅಲ್ಲೇ ಇಟ್ಕೊಂಡು ಮನ್ಯಾಗ ಕುಂತೆ ಅಂದ್ರೆ ನಡೆಯಂಗಿಲ್ಲ. ನೀ ಏನ್ ಮಾಡು, ಅವನ್ನ ತಗೊಂಡ್ ಬಾ. ಎಲ್ಲಿಗೆ ತೊಗೊಂಬರ್ಬೇಕು? ಗುಡ್ಡಕ್ಕೆ ತೊಗೊಂಬಾ. ತೊಗೊಂಬಂದ್ ನನ್ನ ಸನ್ನಿಧಾನದಾಗ ಹಾಕು, ತಗೋ ಈ ನೀರು ಹೊಡಿ, ಆರಾಮಾಗ್ತತಿ ಅಂತ ಹೇಳಿ ಕನಸಿನ್ಯಾಗ ನೀರಿನ ತಂಬಿಗೆ ಕೊಟ್ಟಾನ. ಯಾರು ಯಾರು ಕೊಟ್ಟಾರ? ಗುಡ್ಡದ ಮಹಂತ ಕೊಟ್ಟಾನ. ಹೌದಲ್ಲ? ಮತ್ತೆ ಗಂಡು ಕೊಟ್ಟಾನ ಅಂದಿರಿ ಮತ್ತೆ ನೀವು. ಗುಡ್ಡದ ಮಹಾಂತ ಕೊಟ್ಟಾನ, ನೀರಿನ ತಂಬಿಗೆ ಕೊಟ್ಟಾನ, ಅದ್ರಾಗ ಓಂಕಾರ ಬರ್ದಾನ, ಓಂ ಬಸವ ಅಂತ ಹೇಳಿ ಬರ್ದಾನ. ಈ ಮಗನ, ನಿನ್ನ ಮಗನಿಗೆ ಈ ನೀರು ಸಿಂಪಡಿಸು. ಹೆಂಗಿದೆ ನೋಡ್ರಿ, ನಿನ್ನ ಕನಸು ಆ ಆ ಬಂದಂತ ಜ್ವರ ಹೋಗಿಬಿಡ್ತಾವ ಅಂತ ಹೇಳಿ ಕೊಟ್ಟಾನ. ಆಕೆ ನೀರು ಸಿಂಪಡಿಸ್ಬೇಕು ಅಂತ ಹೇಳಿ ಕನಸಿನಾಗ ಅನ್ನೋಳು ಪಕ್ಕನೆ ಎಚ್ಚರ ಆಗೈತಿ. ಎದ್ದು ನೋಡೋರೊಳಗೆ ಇಲ್ಲಿ ಮಗ ತೊಡಿ ಮೇಲೆ ಮಕ್ಕೊಂಡಿದ್ನಲ್ಲ ಇವ ಅಂತಿದ್ನಂತ, ಯವ್ವ ನನಗೆ ನೀರು ನೀರು ಅಂತಿದ್ನಂತ. ನೋಡ್ರಿ, ಅಲ್ಲಿ ಯಾರು ಕೊಟ್ಟೋಗ್ಯಾರ? ಮಹಂತ ಕನಸಿನ ನೀರು ಕೊಟ್ಟೋಗ್ಯಾನ. ಇಲ್ಲಿ ಗುರುಪಾದ ತೊಡಿ ಮೇಲೆ ಮಕ್ಕೊಂಡು ಕೇಳಾಕತ್ತಾನ, ಅವ್ವ ನನಗೆ ನೀರು ಕೊಡು, ಬಾಯಾರಿಕೆ ಆಗಿದೆ, ಜ್ವರ ಬಂದ್ಬಿಟ್ಟಿದ್ದಲ್ಲ, ಬಾಯಿ ಒಣಗಿತ್ತು, ನನಗೆ ನೀರು ಕೊಡು ಅಂದ.
ಹಂಗ ಎದ್ದು ಹೋಗಕ್ಕೆ ನನ್ನ ಮಗ ನೀರು ಬೇಡಾನ ಅಂತ ಹೇಳಿ ಒಂದಿಷ್ಟು ಕಾಸಿದಕ್ಕೆ ನೀರು ತಗೊಂಡು ಬಂದು ಜ್ವರ ಬಂದಿದ್ವಲ್ಲ, ಯಪ್ಪ ಮಗನ ಭಾಳ ಬಳಲಾಕತ್ತೇನು ತಗೋ ನೀರು ಅಂತ ಹೇಳಿ ಬಾವ್ಯಾಗ ಬಾಯಾಗ ಹಾಕ್ತಾಳೆ, ಬಾಯಾಗ ಹಾಕ್ತಾಳೆ. ಹಾಕಿದಾಗ ಗುರುಪಾದ ಎದ್ದು ಕುಂದಿರ್ತಾನ. ತಮ್ಮ, ನಾ ಮಕ್ಕೊಂಡಿದ್ನಲ್ಲ ಯಪ್ಪ ಕಂದ, ನನಗೊಂದು ಕನಸು ಬಿದ್ದಿತ್ತು, ಏನಂದ್ರೆ ನಾಳೆ ನಿನ್ನನ್ನ ಗುರುಮಹಂತ ಶಿವಯೋಗಿ ಗುಡ್ಡಕ್ಕೆ ಕರ್ಕೊಂಡು ಬಾ, ನನ್ನ ಚಿನ್ಮಯಗಿರಿ ಕರ್ಕೊಂಡು ಬಾ, ನಾನು ನಾಳೆ ಹೋಗೋಣ ನಡಿ ಅಂತಾಳ ತಾಯಿ. ಇಬ್ರು ತಾಯಿ ಮಗ ಮಾತಾಡ್ತಾರೆ. ಹಾ, ಇಬ್ಬರು ಮಾತು ಅಂದ್ರ ಚಳ್ಳಮ್ ಇದ್ದಂಗೆ ಇರ್ತಾವ, ಚಳ್ಳಮ್ ಇದ್ದಂಗೆ ಇರ್ತಾವ. ಹಂಗ ಇರ್ಬೇಕು ಮಾತು. ಮಾತು ಭಾಳ ಚಲೋ ಇರ್ಬೇಕು, ಚಲೋ ಮಾತು ಮಾತಾಡ್ಬೇಕು. ನೋಡಲ್ಲಿ ಹೆಂಗ್ ಮಾತಾಡಕತ್ತಾರ, ಹೌದನ? ಅವ್ರು ಮಾತಾಡಕತ್ತಾರ ನೋಡ. ಚಲೋ ಮಾತು ಮಾತಾಡ್ಬೇಕು, ಜೋರಾಗಿ ಮಾತಾಡ್ಬೇಕು, ಹೌದ? ಆ ಇಲ್ಲಿ ಕುತ್ಕೊಬರ್ರಿ ನೀವು. ಏ ಏ ಏ ಬಹಳ ಚಲೋ ಮಾತಾಡ್ಬೇಕು. ಹೊಟ್ಯಾಗಿನ ಹಳ್ಳ ಕರ್ಗಂಗ ಮಾತಾಡಿದ್ಲು ನೋಡ್ರಿ ಆಕಿ. ಆ ಹೊಟ್ಯಾಗಿನ ಹಳ್ಳ ಕರ್ಗಂಗ ಮಾತಾಡಿಲ್ಲ ನೋಡ್ರಿ. ಇಲ್ಲಾಂದ್ರೆ ಇನ್ನೂ ಒಂದು ಮಾತಿರ್ತೈತಿ, ಹಸಿ ಗೋಡ್ಯಾಗ ಹಳ್ಳ ಹೊಡೆದಾಗ ಮಾತಾಡಿದ್ಲು ನೋಡ್ರಿ ಅನ್ನಂಗಿಲ್ಲ, ಅನ್ನಂಗಿಲ್ಲ. ಮಾತು ನೋಡ್ರಿ ಹೆಂಗಿರ್ತದ. ಮಾತಿ ನಿಮ್ ನಗೆ ನುಡಿಯು, ಮಾತಿ ನಿಮ್ಮ ಹಗೆ ಕೆಳೆಯು, ಜಗದಲ್ಲಿ ಮಾತು ಮಾಣಿಕ್ಯ ಸರ್ವಜ್ಞ.
ಮಾತು ಮಲಿಯಲೇ.